ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ಒಂದು ಆರೋಗ್ಯಕರವಾಗಿರುವಂತ ರೆಸಿಪಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಅಗಸೆ ಬೀಜದ ಉಂಡೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ ಇದು ಬಂದ್ಬಿಟ್ಟು ನೋಡಿ ಸ್ನೇಹಿತರೆ. ಪ್ರತಿದಿನ ಇದನ್ನು ಒಂದೊಂದು ಸೇವನೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಕೈ ಕಾಲು ಹಿಂಗ್ ಕಾಲುಗಳ್ದು ನೋವೆಲ್ಲ ಬರ್ತಾ ಇರುತ್ತಲ್ಲ, ಅದಕ್ಕಾಗ್ಲಿ, ಹಾಗೇನೆ ತಲೆ ಕೂದ್ಲಿಗೆ ಸ್ನೇಹಿತರೆ ತುಂಬಾನೇ ಒಳ್ಳೇದು. ಕಣ್ಣು ದೃಷ್ಟಿ ಎಲ್ಲದಕ್ಕೂ ಇದ್ರಲ್ಲಿ ಏನೆಲ್ಲ ಹಾಕ್ ಮಾಡಿದೀನಿ, ಹೇಗ್ ಮಾಡಿದೀನಿ ಅಂತಂದ್ರೆ ನೀವು ವಿಡಿಯೋ ನೋಡ್ಲೇಬೇಕು ಸ್ನೇಹಿತರೆ. ಹಾಗಾಗಿ ವಿಡಿಯೋ ನೋಡಿ ನಿಮ್ಗೂ ಸಾಧ್ಯವಾದ್ರೆ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಎಲ್ಲರ ಆರೋಗ್ಯನೂ ಚೆನ್ನಾಗಿರ್ಬೇಕು. ಹಾಗಾಗಿ ಸ್ನೇಹಿತರೆ ಇವತ್ತಿನ ರೆಸಿಪಿ ವಿಡಿಯೋಗಳು ವಿಡಿಯೋ ರೆಸಿಪಿಗಳು ಏನಾದ್ರೂ ಇಷ್ಟ ಆಯ್ತಂದ್ರೆ ತಪ್ಪದೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ತಲೆಗೆ ಹೇರ್ ಪ್ಯಾಕ್ ಎಲ್ಲ ಹಾಕೊಂಡಿದ್ನಲ್ಲ, ಈಗಿನ ತಲೆ ಎಲ್ಲ ತೊಳ್ಕೊಂಡ್ ಬಂದಿದ್ದೀನಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನೀವೊಂದ್ಸಲ ಒಂದ್ಸಲ ಏನು ಸ್ನೇಹಿತರೆ, ಕೂದಲು ಚೆನ್ನಾಗಿರ್ಬೇಕು ಅಂದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾನೇ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ, ಇನ್ನ ಒರೆಸ್ಕೊಳ್ಬೇಕು, ಒದ್ದೇನೆ ಇದೆ ಹಸಿ ಹಸಿ ಆಗಿ. ಹಾಗಾಗಿ ನಾನು ಈಗ ಬಂದ್ಬಿಟ್ಟು ವಾರಕ್ಕೊಂದ್ಸಲ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಮೊದ್ಲು ಅಂದ್ರೆ ಚಳಿಗಾಲ ಆ ರೀತಿಯಾಗೆಲ್ಲ ಇರ್ತಿತ್ತಲ್ಲ, ಚಳಿ ಸ್ವಲ್ಪ, ಹಾಗಾಗಿ ಹಾಕೊಳ್ತಾ ಇರ್ಲಿಲ್ಲ. ಈಗ ಬಂದ್ಬಿಟ್ಟು ವಾರಕ್ಕೊಂದ್ಸಲ ಹಾಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗ್ ಬರುತ್ತೆ. ಒಣಗಿಸ್ಕೊಂಡ್ಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಬೆಳಗಿನ ಟಿಫನಿಗೆ ಬಂದ್ಬಿಟ್ಟು ಒಂದ್ ರೈಸ್ ಮಾಡ್ತಾ ಇದ್ದೆ. ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು ಬಂದ್ಬಿಟ್ಟು. ಇಲ್ಲಿ ಮೊದ್ಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಂಡಿದೀನಿ. ಎಣ್ಣೆ ಬದಲಿಗೆ ನೀವು ತುಪ್ಪ ಬೇಕಂದ್ರೂ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಎಣ್ಣೆ ಬಿಸಿ ಆಗಿದ ನಂತರದಲ್ಲಿ ಅದಕ್ಕೆ ಶಾಜೀರ ಮಸಾಲ, ಸೋಂಪು ಕಾಳು, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಎಲ್ಲದನ್ನು ಹಾಕೊಳ್ಬೋದು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ದಿಢೀರ್ ಅಂತ ಸ್ನೇಹಿತರೆ, ನಾವು ಮಸಾಲೆ ಎಲ್ಲ ಏನು ರುಬ್ಬ ಹಾಕ್ದೆ ಹಾಗೆ ಮಾಡುವಂತ ಪಲಾವ್ ರೆಸಿಪಿ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ಅದೆಲ್ಲ ಫ್ರೈ ಆಗಿದ್ಮೇಲೆ ಅದಕ್ಕೆ ಈರುಳ್ಳಿ, ಹಾಗೇನೆ ಹಸಿಮೆಣಸಿಕಾಯಿ, ಟೊಮೊಟೊ ಇದೆಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಚಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಇಲ್ಲಿ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಇಷ್ಟನ್ನ ಸೇರಿಸ್ತಾ ಇದ್ದೀನಿ. ಕಾಳೆಲ್ಲ ನೆನೆ ಇಟ್ಟಿರ್ಲಿಲ್ಲ, ಹಸಿ ಕಾಳನ್ನು ಇರ್ಲಿಲ್ಲ, ಹಾಗಾಗಿ ಸೇರಿಸಿಲ್ಲ. ಇಲ್ಲಾಂದ್ರೆ ಬಟಾಣಿ ಕಾಳು ಸೇರಿಸ್ಕೊಳ್ಳಿ. ಹಾಗೇನೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟಪಡೋದಾದ್ರೆ ಖಂಡಿತವಾಗ್ಲೂ ಒಂದ್ ಸ್ಪೂನ್ ಅಷ್ಟು ಹಾಕೊಳ್ಳಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಹೆಚ್ಚಿಗೆ ಉಪಯೋಗಿಸೋದಿಲ್ಲ, ಹಾಗಾಗಿ ನಾನು ಸೇರಿಸ್ಕೊಂಡಿಲ್ಲ ಸ್ನೇಹಿತರೆ. ನಂತರ ಅದೆಲ್ಲ ಫ್ರೈ ಆಗಿದ್ಮೇಲೆ ಇಲ್ಲಿ ಒಂದು ಸ್ಪೂ ಏನಂದ್ರೆ ಚಿಕ್ಕ ಸ್ಪೂನಲ್ಲಿ ಗರಂ ಮಸಾಲ ಪುಡಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂತದ್ದು ಇದು ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದ್ರೆ ರೆಸಿಪಿ ಸೂಪರ್ ಆಗಿತ್ತು ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಬೇಕಂದ್ರೆ ಇದಕ್ಕೆ ಕ್ಯಾಪ್ಸಿಕಮ್ಮು ಹಾಗೆ ನಿಮ್ ಹೂಕೋಸು ಎಲ್ಲ ಬರುತ್ತಲ್ವಾ, ಅದನ್ನೆಲ್ಲದನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ತೀನಿ. ಹಾಗೆ ಇದೆಲ್ಲ ಫ್ರೈ ಆಗಿದ್ಮೇಲೆ ಇಲ್ಲಿ ಅಕ್ಕಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೂವರೆ ಲೋಟದಷ್ಟು ಅಕ್ಕಿಯನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದು ಹಾಕೊಂಡ್ಮೇಲೆ ಮಸಾಲೆ ಜೊತೆಗೆ ಇದನ್ನು ಹೊಂದ್ಕೊಳ್ಬೇಕು. ಏನೋ ತರಕಾರಿದು ಎಲ್ಲ ಇರುತ್ತಲ್ವಾ, ಅದಕ್ಕೆಲ್ಲ ಹೊಂದ್ಕೊಳ್ಬೇಕು. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಹೊಂದಿಸ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ನಮಗೆ ಎಷ್ಟು ನೀರು ಬೇಕಷ್ಟು ನೀರನ್ನು ಸೇರಿಸಿ ಉಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಸೇರಿಸಿದ್ರೆ ರೆಡಿ ಆಗುತ್ತೆ ಸ್ನೇಹಿತರೆ ಪಲಾವ್. ದಿಢೀರ್ ಪಲಾವ್ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ತೆಂಗಿನಕಾಯಿ ತುರಿ ಸ್ನೇಹಿತರೆ. ಇದನ್ನ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ನನಗೆ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಇಷ್ಟ, ಹಾಗೇನೆ ಸ್ವಲ್ಪ ಧನಿಯಾ ಪುಡಿನ ಸೇರಿಸಿದ್ದೀನಿ ಸ್ನೇಹಿತರೆ. ನೀವು ಇಷ್ಟ ಇಲ್ಲ ಅಂದ್ರೆ ಅದೆಲ್ಲ ಸ್ಕಿಪ್ ಮಾಡ್ಬೋದು. ಈಗ ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಂಡಲ್ಲ, ಈಗ ನೀರ್ ನೀರನ್ನ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದೂವರೆ ಕಪ್ ಅಕ್ಕಿಗೆ ಮೂರ್ ಕಪ್ ಅಷ್ಟು ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಎಲ್ಲ ಹೊಂದಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಹಾಗೇನೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಒಂದ್ ಎರಡು ವಿಸಿಲ್ ಮಾಡಿಸ್ಕೊಂಡ್ರೆ ಸೂಪರ್ ಆಗಿರುವಂತ ರೈಸ್ ರೆಡಿ ಆಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ತರಕಾರಿ ಎಲ್ಲ ಇರುತ್ತಲ್ವಾ, ಹಾಗಾಗಿ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ. ಇಲ್ಲಿ ಸ್ನೇಹಿತರೆ ಕೂದ್ಲಿಗೆ ಪ್ಯಾಕ್ ಹಾಕೊಳ್ಳೋಣ ಅಂತ ಸ್ವಲ್ಪ, ಹಾಗಾಗಿ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ನೆನೆಸಿರುವಂತ ಒಂದೆರಡು ಸ್ಪೂನ್ ಅಷ್ಟು ಮೆಂತ್ಯ, ಹಾಗೇನೆ ಸ್ವಲ್ಪ ಅಲೋವೆರಾ ಸ್ನೇಹಿತರೆ, ಹಾಗೇನೆ ಅಗಸೆ ಪುಡಿ ಹಾಕೊಳ್ತಾ ಇದೀನಿ. ಅಗಸೆ ಬೀಜ ಇತ್ತಂದ್ರೆ ಮೆಂತ್ಯ ಜೊತೆನೆ ನೆನೆಸಿ ಹಾಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗೇನೆ ದಾಸವಾಳದ ಹೂವು ಇನ್ನ ಅರಳೇ ಇಲ್ಲ ನೋಡಿ, ಮೊಗ್ಗಿದೆ ಬಿಳಿ ದಾಸವಾಳದ ಹೂವು. ಹಾಗೇನೆ ಮುಂಚೆ ಎಲ್ಲ ಆಗಿತ್ತಲ್ಲ ಅದನ್ನೆಲ್ಲ ಹಾಗೆ ಎತ್ತಿಟ್ಕೊಂಡಿದ್ದೆ, ಒಣಗಿದೆ ಸ್ನೇಹಿತರೆ. ದೇವ್ರ ಪೂಜೆಗೆ ಉಪಯೋಗಿಸಿರ್ತೀನಲ್ಲ ಆ ಹೂಗಳು ಸ್ನೇಹಿತರೆ. ಹಾಗೇನೆ ಒಂದು ನೆಲ್ಲಿಕಾಯಿ ಸ್ನೇಹಿತರೆ. ಇಷ್ಟೆಲ್ಲವನ್ನು ಸೇರಿಸಿ ಅದು ಮೆಂತ್ಯ ನೆನೆಯಿಟ್ಟಿದ್ ನೀರಿರುತ್ತಲ್ವಾ ಅದನ್ನು ಸೇರಿಸಿ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇದನ್ನ ತಲೆಗೆ ಹಚ್ಕೊಳ್ಬೇಕು ಸ್ನೇಹಿತರೆ. ಹಾಗೇನೆ ಮಗ ಬಂದ್ಬಿಟ್ಟು ನನಗೂ ಹಚ್ಚಮ್ಮ ಸ್ವಲ್ಪ ಅಂತ ಹೇಳ್ತಾ ಇದ್ದ, ಹಾಗಾಗಿ ತಲೆಗೆ ಹಚ್ಚುತ್ತಾ ಇದ್ದೀನಿ ಸ್ನೇಹಿತರೆ.
ಇಲ್ಲಿ ಮಗನಿಗೆ
ಕೂದ್ಲಿಗೆಲ್ಲ ಈ ರೀತಿಯಾಗಿ ಬಗೆ ಮಾಡಿ ಬಗೆ ಮಾಡಿ ಹಚ್ಬೇಕು, ಕೂದ್ಲಿಗೆಲ್ಲ ಚಂದ ಇರುತ್ತೆ. ಹಾಗೇನೆ ಕಟಿಂಗ್ ಮಾಡಿಸ್ಕೊಳಪ್ಪ ಅಂದ್ರೆ ಇನ್ನ ಮಾಡಿಸ್ಕೊಳ್ತಾ ಇಲ್ಲ, ಕೂದ್ಲೆಲ್ಲ ಚೆನ್ನಾಗ್ ಬಂದಿದೆ ಅಂತಾನೆ ಹೇಳ್ಬೋದು. ಚಿಕ್ಕ ಪಾಪು ಇದ್ದಾಗ ತುಂಬಾ ಚೆನ್ನಾಗಿ ಗುಂಗ್ರು ಗುಂಗ್ರು ತರ ಇತ್ತು ಸ್ನೇಹಿತರೆ. ಹಾಗಾಗಿ ಆ ತರ ಮಾಡ್ ಬಿಡ್ತೀನಮ್ಮ ಅಂತಾನೆ, ಬೇಡಪ್ಪ ಕಟಿಂಗ್ ಮಾಡ್ಸು ಅಂತ ಹೇಳ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ಇದೆ. ಹಾಗೇನೆ ಇನ್ನೊಂದೇನಂದ್ರೆ ನಮ್ಮ ಯಜಮಾನ್ರು ಮತ್ತೊಂದ್ ಕಡೆ ಹೇಳ್ತಾ ಇದ್ರು ಸ್ನೇಹಿತರೆ. ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ಹೇಳ್ತಾ ಇದ್ರು, ಸಹಿತ ಗಂಡ್ ಮಗು ಇದ್ದೆ ಇಬ್ರು ಗಂಡ್ ಮಕ್ಳಿಗೆ ಇಷ್ಟೆಲ್ಲ ಮಾಡ್ತೀಯ, ಹೆಣ್ಮ ಹೆಣ್ ಪಾಪು ಇತ್ತಂದ್ರೆ ಇನ್ನ ಎಷ್ಟೆಲ್ಲ ಇದನ್ ಮಾಡ್ತಾ ಇದ್ದೆ, ಅದ್ರವ್ ಏನ್ ಬಿಡ್ತೀನಿ, ಎಷ್ಟು ಉದ್ದ ಕೂದ್ಲು ಬೆಳೆಸ್ಬಿಡ್ತಿದ್ದೋ ಬಿಡು ನೀನು ಅಂತ ಹೇಳಿ, ಅದು ಹಚ್ಚಿ ಇದು ಹಚ್ಚಿ ಅಂತ ಹೇಳಿ ಎಲ್ಲ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇದ್ರು ಸ್ನೇಹಿತರೆ. ಖಂಡಿತವಾಗ್ಲೂನು ಹಾಗಂತ ಹೇಳ್ದಾಗ ಒಂದ್ ಸ್ವಲ್ಪ ಮನ್ಸಿಗೆ ಬೇಜಾರಾಗುತ್ತೆ. ಆದ್ರೂನು ಹಿಂಗೇನು ಮಾಡೋದಿಕ್ ಆಗೋದಿಲ್ಲ ಸ್ನೇಹಿತರೆ. ಭಗವಂತ ಯಾವ್ದನ್ನ ಕೊಟ್ಟಿರ್ತಾರ ಅದನ್ನ ನಾವು ಸ್ವೀಕಾರ ಮಾಡ್ಬೇಕು. ನನ್ಗೇನು ಹೆಣ್ಮಗು ಬೇಡ ಅಂತ ಹೇಳ್ತಾ ಇಲ್ಲ ನಾನು, ಆದ್ರೆ ನನ್ನ ಇದು ಒಂದು ನೆನೆಸ್ಕೊಂಡ್ಬಿಟ್ಟು ನನಗೆ ಬೇಜಾರು ಸ್ನೇಹಿತರೆ. ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ನಂತರ ನಾನು ಸ್ವಲ್ಪ ಎಲ್ಲ ಹಚ್ಕೊಂಡೆ ಸ್ನೇಹಿತರೆ, ಯಾಕಂದ್ರೆ ಫುಲ್ಲು ಫಾಸ್ಟ್ ಇಟ್ಬಿಟ್ಟಿದೀನಿ, ನಿಮಗೆ ಅದೇ ನೋಡಿ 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 ಬೇಜಾರು ಅನ್ನಿಸ್ಬೋದಲ್ಲ, ಹಾಗಾಗಿ ಸ್ವಲ್ಪ ಫಾಸ್ಟ್ ಇಟ್ಬಿಟ್ಟೆ ಅಷ್ಟೇ ಸ್ನೇಹಿತರೆ. ನಾನು ಎಲ್ಲ ಕೂದಲಿಗೆಲ್ಲ ಚೆನ್ನಾಗಿ ಹಚ್ಕೊಂಡು ಈ ರೀತಿಯಾಗಿ ಒಂದ್ ಗಂಟೆ ಬಿಟ್ಕೊಂಡ್ಬಿಟ್ಟು ನಂತರ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಸ್ನೇಹಿತರೆ. ಈಗ ಈ ರೀತಿಯಾಗಿ ಚೆನ್ನಾಗಿ ಬಾಚಣಿಗೆಯಿಂದ ಬಾಚ್ಕೊಂಡ್ಬಿಟ್ರೆ ಆ ಒಟ್ಟಂತದ್ದು ಎಲ್ಲ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅದೆಲ್ಲ ಕೆಳಗಡೆ ನಾವು ಬಾಚಣಿಗೆಯಿಂದ ಈ ರೀತಿಯಾಗಿ ಬಾಚ್ಕೊಂಡ್ಬಿಟ್ಟಾಗ ಚೆನ್ನಾಗಿ ಎಲ್ಲ ಉದುರು ಬಿಡುತ್ತಲ್ವಾ, ಅವಾಗ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಹಾಗೇನೆ ಮೈ ಮೇಲೆಲ್ಲ ಬೀಳ್ತಾ ಇರತ್ತೆ. ಅದಕ್ಕೋಸ್ಕರ ಶಾಂಪೂ ಸೋಪು ಯಾವ್ದನ್ನು ಯೂಸ್ ಮಾಡ್ಬಾರ್ದು. ಹಾಗೇನೆ ತಲೆ ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಹಾಗೇನೆ ನಾವಂತೂ ಇತ್ತೀಚೆಗೆ ಅಲ್ಲಿ ನಮಗೆ ಈ ಒಂದ್ ತಿಂಗಳು ಮೇಲೇನೆ ಆಯ್ತು ಸ್ನೇಹಿತರೆ, ತಣ್ಣೀರು ಸ್ನಾನ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಬಿಸಿ ನೀರು ಹಾಕೊಳ್ಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಬಿಸಿಲು. ಸ್ನಾನ ಒಂದ್ ಸ್ವಲ್ಪ ಬಿಸಿನೀರು ತಾಗ್ಸೋದಕ್ಕೂ ಆಗಲ್ಲ, ಅಷ್ಟು ಇದು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ತಣ್ಣೀರ್ ಸ್ನಾನ ಅಂತಾನೆ ಹೇಳ್ಬೋದು. ತಣ್ಣೀರ್ ಸ್ನಾನ ಮಾಡೋದ್ರಿಂದ ಇನ್ನ ತುಂಬಾನೇ ಒಳ್ಳೇದು ಸ್ನೇಹಿತರೆ ಆರೋಗ್ಯಕ್ಕೆಲ್ಲ. ಹಾಗಾಗಿ ನಂತರದಲ್ಲಿ ಸ್ನೇಹಿತರೆ ಇಲ್ಲಿ ಬಂದ್ಬಿಟ್ಟು ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದೀನಿ. ರೈಸ್ ಮಾಡಿದ್ನಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಇಮ್ ಏನಂದ್ರೆ ಪಲಾವ್ಗೆ ಯಾವ ರೀತಿ ನಾವು ಇದನ್ ಮಾಡ್ಕೊಳ್ತೀವಲ್ವ ಮೊಸರು ಬಜ್ಜಿ, ಸೇಮ್ ಅದೇ ರೀತಿಯಾಗಿ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಇವತ್ ಮಾತ್ರ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲ ಈರುಳ್ಳಿ ಹಾಗೇನೆ ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಸೇರಿಸ್ಕೊಂಡ್ಬಿಟ್ಟು, ಹಾಗೇನೆ ಇತ್ತೀಚೆಗೆ ಏನಂದ್ರೆ ಇತ್ತೀಚೆಗೆ ಅನ್ನೋದಕ್ಕಿಂತ ಈ ಬಿಸಿಲಿಗೆ ಬಂದ್ಬಿಟ್ಟು ಮೊಸರುಗೆ ಅಂತ ಮಜ್ಜಿಗೆ, ನೀರ್ ಮಜ್ಜಿಗೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಆದ್ರೂ ಸ್ವಲ್ಪ ಮೊಸರದ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಿದ್ದೀನಿ. ಹಾಗೇನೆ ಚಾಕು ಎಲ್ಲ ಕಟ್ ಮಾಡಿದ್ದು, ಕತ್ರಿ ಎಲ್ಲದನ್ನ ಏನ್ ಮಾಡ್ತೀನಿ ಅವಾಗಿಂದ ಅವಾಗೆ ಎಲ್ಲ ತೊಳೆದು ಒರೆಸಿ ಇಟ್ಬಿಡ್ತೀನಿ ಸ್ನೇಹಿತರೆ ಅದ್ರ ಜಾಗಕ್ಕೆ, ಇಲ್ಲಾಂದ್ರೆ ಅಲ್ಲೇ ಎಲ್ಲ ಇದಾಗ್ತಾ ಇರತ್ತೆ. ಅದಕ್ಕೋಸ್ಕರ ನಂತರದಲ್ಲಿ ಇಲ್ಲಿ ಪ್ಲೇಟ್ ಅನ್ನ ತಟ್ಟೆಯನ್ನ ತಗೊಂಡಿದ್ದೀನಿ, ನಾನು ಊಟಕ್ಕೆ ಬಡಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡೆ ಅಂತಾನೆ ಹೇಳ್ಬೋದು. ಸೌತೆಕಾಯಿನೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ ಇಲ್ಲಿ ಬಂದ್ಬಿಟ್ಟು ರೈಸ್ ಈ ರೀತಿಯಾಗಿ ಬಂದಿದೆ, ತುಂಬಾನೇ ಚೆನ್ನಾಗ್ ಬಂದಿತ್ತು. ಸೇಮ್ ಏನಂದ್ರೆ ಮಸಾಲ ಪಲಾವ್ ರುಬ್ಬ ಹಾಕ್ತಿವಿ, ಇದಕ್ಕೆ ಏನು ರುಬ್ಬಿ ಹಾಕಿ.
ಹಾಗೇನೆ ಸೌತೆಕಾಯಿ, ಹಾಗೇನೆ ಉಂಡೆ ಸ್ನೇಹಿತರೆ. ಈಗ ನೆಕ್ಸ್ಟ್ ಯಾವ ರೀತಿ ಮಾಡೋದು ಅಂತ ಹೇಳಿ ನೀವು ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮೊದ್ಲಿಗೆ ಇಲ್ಲಿ ಒಂದು ಕಡಾಯನ್ನ ಇಟ್ಕೊಂಡು ಅದಕ್ಕೆ ಒಂದು ಒಂದು ಅಥವಾ ಒಂದೂವರೆ ಕಪ್ ಅಷ್ಟು ಶೇಂಗಾ ಬೀಜ ಸ್ನೇಹಿತರೆ, ನಿಮಗೆ ಎಷ್ಟು ಬೇಕು ನೋಡಿ ಹಾಕೊಳ್ಳಿ, ಇಷ್ಟೇ ಹಾಕ್ಬೇಕಂತ ಏನಿಲ್ಲ ಸ್ನೇಹಿತರೆ. ನಾನಿಲ್ಲಿ ಸ್ನೇಹಿತರೆ ಒಂದ್ ಕಪ್ ಶೇಂಗಾ ಬೀಜ ಹಾಕೊಂಡಿದೀನಿ ಸ್ನೇಹಿತರೆ. ಎಲ್ಲ ಅಳತೆಯಲ್ಲೇ ಹಾಕೊಂಡಿದೀನಿ. ನೀವು ಬೇಕಂದ್ರೆ ಶೇಂಗಾ ಬೀಜ ಒಂದ್ ಅರ್ಧ ಕಪ್ಪನ್ನು ಹಾಕೊಳ್ಬೋದು ಸ್ನೇಹಿತರೆ. ಇದ್ರ ಜೊತೆಗೆ ಬೇಕಂದ್ರೆ ಇದು ಬಾದಾಮಿ, ಹಾಗೇನೆ ಗೋಡಂಬಿ, ಸ್ವಲ್ಪ ಒಣ ದ್ರಾಕ್ಷಿ, ಇದೆಲ್ಲ ಏನ್ ಡ್ರೈ ಫ್ರೂಟ್ಸ್ ಎಲ್ಲ ಬರುತ್ತಲ್ವಾ ಅದು, ಹಾಗೇನೆ ಬೀಜಗಳೆಲ್ಲ ಬರುತ್ತಲ್ವಾ. ಅಂದ್ರೆ ಸ್ನೇಹಿತರೆ ಕುಂಬಳಕಾಯಿ ಬೀಜ ಆಗಿರ್ಬೋದು, ಹಾಗೇನೆ ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಹಾಗೇನೆ ಎಲ್ಲ ಬೀಜಗಳೆಲ್ಲ ಇರುತ್ತಲ್ವಾ ಸೀಡ್ಸ್, ಅದೆಲ್ಲ ಹಾಕೊಳ್ಬೋದು ಸ್ನೇಹಿತರೆ. ಅದೆಲ್ಲದನ್ನು ತುಂಬಾನೇ ಒಳ್ಳೇದು. ಹಾಗೇನೆ ಅಷ್ಟೆಲ್ಲ ಇಲ್ಲ ಅಂತಂದ್ರೆ ಸಿಂಪಲ್ ಆಗಿ ಈಗ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೇನೆ ಇಲ್ಲಿ ಎಳ್ಳು, ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಬಿಳಿ ಎಳ್ಳನ್ನ ಹಾಕೊಂಡಿದ್ದೀನಿ. ಇದು ಏನ್ ಒಂದ್ ಕಪ್ಪೇನೆ ಹಾಕೊಳ್ಬೇಕಂತ ಇಲ್ಲ, ಒಂದ್ ಅರ್ಧ ಕಪ್ ಹಾಕಿದ್ರು ನಡೆಯುತ್ತೆ. ಆದ್ರೆ ಎಳ್ಳು ಬಂದ್ಬಿಟ್ಟು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಮ್ಮ ಏನಂದ್ರೆ ಎಣ್ಣೆ ಅಂಶ ಇದ್ರಲ್ಲಿ ತುಂಬಾ ಹೆಚ್ಚಿಗೆ ಇರುತ್ತಲ್ವಾ, ಹಾಗಾಗಿ ಮೂಳೆಗಳಿಗೆಲ್ಲ ತುಂಬಾನೇ ಒಳ್ಳೆ ಒಳ್ಳೇದು, ಕೂದ್ಲಿಗಾಗಿರ್ಬೋದು, ಕಣ್ಣು ದೃಷ್ಟಿಗೆ ಎಲ್ಲದಕ್ಕೂ ಒಳ್ಳೇದು ಸ್ನೇಹಿತರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುವಂತದ್ದು ಅಗಸೆ ಬೀಜ ಸ್ನೇಹಿತರೆ. ಇಲ್ಲಿ ಎರಡು ಕಪ್ ಅಷ್ಟು ಹಾಕೊಂಡಿದೀನಿ. ಇದನ್ನು ಅಷ್ಟೇನೆ ಚಟಪಟ ಅಂತೇಳಿ ಇದು ಹಾಕ್ತಾ ಇರುತ್ತೆ, ಸೌಂಡ್ ಬರುತ್ತೆ. ಅಲ್ಲಿವರೆಗೂ ನಾವು ಚಂದ ಮಾಡಿ ಹುರ್ಕೊಳ್ಬೇಕು ಸ್ನೇಹಿತರೆ. ಚಟ್ನಿ ಪುಡಿನೂ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಅಗಸೆ ಬೀಜ ಬಂದ್ಬಿಟ್ಟು ಹೆಣ್ಮಕ್ಳಿಗಂತೂ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಅಂತಾನೆ ಹೇಳ್ಬೋದು. ಕೂದ್ಲಿಗೆ ಆಗಿರ್ಬೋದು, ಕಣ್ಣು ದೃಷ್ಟಿಗೆ ಆಗಿರ್ಬೋದು, ಸುಸ್ತು ಇದೆಲ್ಲದಕ್ಕೂ ಸ್ನೇಹಿತರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗೇನೆ ಇಲ್ಲಿ ಒಂದು ಅದಕ್ಕೆ ತಕ್ಕಷ್ಟು ಅಂದ್ರೆ ಒಂದು ನಾನ್ನೂರು ಗ್ರಾಮ್ ಅಷ್ಟು ಬೆಲ್ಲವನ್ನ ನಾನು ಸ್ವಲ್ಪ ಕುಟ್ಬಿಟ್ಟು ಅದಕ್ಕೆ ನೀರ್ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ ಪಾಕ ಹಾಕೋದಕ್ಕೆ ಸ್ನೇಹಿತರೆ. ಅಷ್ಟೆಲ್ಲ ಇದೆಲ್ಲ ಪುಡಿ ಮಾಡ್ಕೊಳ್ಳೋಣ ಅಂತೇಳಿ ಶೇಂಗಾ ಬೀಜ ಎಲ್ಲ ಚಿಕ್ಕದಲ್ವ ಮಿಕ್ಸಿ ಜಾರ್, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಪುಡಿ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನಂತರ ಎಳ್ಳು ಸ್ನೇಹಿತರೆ, ಇದೆಲ್ಲ ತಣ್ಣಗಾಗ್ಬೇಕು. ತಣ್ಣಗಾಗಿದ ನಂತರದಲ್ಲಿ ನಾವು ಹಾಕೊಳ್ಬೇಕು. ಶೇಂಗಾ ಬೀಜ ಸಿಪ್ಪೆ ಬಿರುಸಾಗಿ ಹಾಕೊಳ್ತೀವಿ ಅಂದ್ರೆ ಹಾಕೊಳ್ಬೋದು, ಚೆನ್ನಾಗಿರುತ್ತೆ. ಸಿಪ್ಪೆ ತೆಗ್ದಾದ್ರೂ ಹಾಕೊಳ್ಬೋದು, ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಂತರ ಎಳ್ಳು ನೀವು ತುಂಬಾ ಎಲ್ಲ ಪುಡಿ ಮಾಡ್ಬೇಕಂತ ಏನಿಲ್ಲ, ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ನಂತರ ಇಲ್ಲಿ ಅಗಸೆ ಬೀಜನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಅಂತೂ ತುಂಬಾ ಏನ್ ನೈಸ್ ಆಗೋದಿಲ್ಲ ಸ್ನೇಹಿತರೆ, ಇದು ಬಂದ್ಬಿಟ್ಟು ಸ್ವಲ್ಪ ರಫ್ ಆಗೇ ಇರುತ್ತೆ. ಆದ್ರೂ ನೋಡ್ಬಿಟ್ಟು ಸ್ವಲ್ಪ ಪುಡಿಯ ಹಾಗಾಗಿ ಮಾಡ್ಕೊಂಡು ಹಾಕೊಳ್ಳಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಒಂದೆರಡು ಮೂರು ಸಲ ಹಾಕೊಂಡಿದೀನಿ, ಚೆನ್ನಾಗಿ ಪುಡಿ ಬಂತು. ನಂತರ ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ಕೊಬ್ಬರಿ, ಒಣ ಕೊಬ್ಬರಿ ಸ್ನೇಹಿತರೆ, ಇದನ್ನು ಅಷ್ಟೇನೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ತುರಿ ಹಾಗೆ ಹಾಕೊಳ್ಬೋದಿತ್ತು, ಆದ್ರೆ ನಾನು ಸ್ವಲ್ಪ ತುರಿದು ಬಿಟ್ಟು ಹಾಕೊಂಡಿದೀನಿ. ಹಾಗೇನೆ ಒಂದು ಸ್ಪೂನ್ ಅಷ್ಟು ಒಣ ಶುಂಠಿ ಪುಡಿ, ಒಂದೂವರೆ ಸ್ಪೂನೇ ಹಾಕೊಂಡಿದ್ದೀರ ಅಂತಾನೆ ಹೇಳ್ಬೋದು. ಒಣ ಶುಂಠಿ ಬಂದ್ಬಿಟ್ಟು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗೇನೆ ಏಲಕ್ಕಿ ಪುಡಿ ಒಂದೂವರೆ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇದೆಲ್ಲದನ್ನು ಆರೋಗ್ಯಕ್ಕೆ ಒಳ್ಳೇದಲ್ವಾ, ಹಾಗಾಗಿ ರುಚಿ ಜೊತೆಗೆ ಆರೋಗ್ಯಕ್ಕೂ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಇದೆಲ್ಲವನ್ನು ಚೆನ್ನಾಗಿ ರೀತಿಯಾಗಿ ಕಲಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕೈಯಲ್ಲಿ ಕಲಸ್ಕೊಂಡಷ್ಟು ಸ್ಪೂನಲ್ಲಿ ಕಲಸ್ದಾಗ ಬರಲ್ಲ, ನಾನು ಮತ್ತೆ ಕೈಯಲ್ಲಿ ಚೆನ್ನಾಗಿ ಕಲಸ್ಕೊಂಡೆ. ನಂತರದಲ್ಲಿ ಇದಕ್ಕೆ ಬೆಲ್ಲದ ಪಾಕನೂ ಅಷ್ಟರಲ್ಲಿ ರೆಡಿ ಆಗಿತ್ತು. ಬಿಸಿ ಇದೆ ನೋಡಿ ಸ್ನೇಹಿತರೆ. ಈಗ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲದ ಪಾಕ ಯಾವ ರೀತಿ ಬರ್ಬೇಕಂದ್ರೆ ಇನ್ನೇನು ಅಂಟು ಪಾಕ ಅಂದ್ರೆ ಎಳೆ ಪಾಕ ಬರ್ತಾ ಇದೆ ಅನ್ನೋ ಅಷ್ಟರಲ್ಲಿ, ಅಷ್ಟೂನು ಬೇಡ ಸ್ನೇಹಿತರೆ. ಅಷ್ಟು ಮಾಡ್ಬಿಟ್ವಿ ಅಂದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಉಂಡೆ ಗಟ್ಟಿ ಆಗಿ ಬರುತ್ತೆ, ಕಲ್ಲಲ್ಲಿ ಜಜ್ಜಿಬಿಟ್ಟು ತಿನ್ಬೇಕಾಗುತ್ತೆ. ಹಾಗಾಗಿ ಉಂಡೆ ಮಾತ್ರ ಎಷ್ಟು ದಿನ ಇಟ್ಟರು ಕೆಡೋದಿಲ್ಲ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಆದ್ರೆ ಗಟ್ಟಿ ಅಂದ್ರೂ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ನಮಗೆ ಮೆದುವಾಗಿ ಬೇಕು ಅಂದ್ರೆ ಸ್ವಲ್ಪ ಎಳೆ ಪಾಕ ತರ ಮಾಡ್ಕೊಂಡು ಕಲ್ಸೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗೇನೆ ಬಿಸಿ ಇರುತ್ತಲ್ವ ನೋಡಿ, ಕೈಗೆ ಬೆಲ್ಲ ಎಷ್ಟು ಬಿಸಿ ಆದ್ರೆ ಅಷ್ಟು ಬಿಸಿ ಇರುತ್ತೆ. ಹಾಗಾಗಿ ನಿಧಾನಕ್ಕೆ ಕಲಸ್ಕೊಳ್ತಾ ಇದೀನಿ. ಕಲಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಉಂಡೆಗಳನ್ನ ಕಟ್ಕೊಳ್ಬೇಕು. ಸ್ವಲ್ಪ ಬಿಸಿ ಬಿಸಿಯಾಗಿರುವಾಗ್ಲೇನೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇಂಥದಕ್ಕೆಲ್ಲ ಇಬ್ರು ಇರ್ಬೇಕು ಸ್ನೇಹಿತರೆ. ಇಬ್ರಿದ್ದಾಗ ತುಂಬಾನೇ ಬೇಗ ಬೇಗ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ನೋಡಿ, ನಿಮ್ಗೆ ಯಾವ ಅಳತೆಗೆ ಬೇಕಾ ಆ ಅಳತೆಗೆ ನೀವು ಉಂಡೆಗಳನ್ನ ಕಟ್ಕೊಳ್ಳಿ ಸ್ನೇಹಿತರೆ. ಪ್ರತಿದಿನ ಒಂದು ಉಂಡೆಗಳನ್ನ ತಿನ್ಕೊಂಡ್ ಬರೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಾನು ಮುಂಚೆ ಒಂದ್ಸಲ ನಿಮ್ಗೆ ತೋರಿಸಿದೆ ಸ್ನೇಹಿತರೆ, ರಾಗಿ ಲಡ್ಡು ಮಾಡೋದ್ ರೆಸಿಪಿ ತೋರಿಸಿದ್ನಲ್ವ ಅದನ್ನ. ಆ ಇದನ್ನು ಅಷ್ಟೇ ಸ್ನೇಹಿತರೆ, ನನ್ಗೆ ಹ್ಮ್ ಈ ಕೆಲಸ ಎಲ್ಲ ಆಗಿದಾದ್ಮೇಲೆ ಒಂದ್ ಸ್ವಲ್ಪ ಸುಸ್ತು ಅನ್ನೋ ತರ ಆಗ್ತಾ ಇತ್ತಲ್ವಾ, ಅದನ್ನ ತಿಂದ್ಬಿಟ್ಟೆ ಅಂತಂದ್ರೆ ಒಂದ್ ಸ್ವಲ್ಪ ಸಮಾಧಾನ, ಅಷ್ಟು ಇದು ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಾನು ಇತ್ತೀಚೆಗೆ ಏನ್ ಮಾಡಿದೀನಿ ಅಂದ್ರೆ ಈ ರೀತಿಯಾಗಿ ಎಲ್ಲ ಒಂದ್ಸಲ ಆ ತರದ್ದು ರಾಗಿದಾಗ್ಬೋದು, ಹಾಗೇನೆ ಗೋಧಿ ಲಡ್ಡು ಆಗ್ಬೋದು, ಹಾಗೇನೆ ಇದು ಅಗಸೆ ಬೀಜದ್ದು, ಈ ರೀತಿಯಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಈ ರೀತಿಯಾಗಿ ಎಲ್ಲ ಮಾಡಿಟ್ಕೊಳ್ತೀನಿ ಸ್ನೇಹಿತರೆ. ಎಲ್ಲದನ್ನು ಹೆಚ್ಚಿಗೆ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ. ಹ್ಮ್ ಏನಕ್ಕಂದ್ರೆ ಊರಲ್ಲಿ ಫೋನ್ ಮಾಡಿದಾಗ ಕೇಳ್ತಾ ಇರ್ತಾರೆ, ಏನ್ ಅಕ್ಕ ಇದು ಮಾಡಿದಲ್ವಾ, ನಾವೆಲ್ಲಿ ಮಾಡೋಣ ಹೀಗಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಹೆಚ್ಚಿಗೆ ಶೇರ್ ಮಾಡ್ಕೊಳ್ಳೋದಿಲ್ಲ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಇಷ್ಟು ಇದಕ್ಕೆ ಇಪ್ಪತ್ತಾರು ಉಂಡೆಗಳು ಬಂದಿತ್ತು ಸ್ನೇಹಿತರೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆಯಲ್ಲ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ಗೂ ಏನಾದ್ರು ಇವತ್ತಿನ ರೆಸಿಪಿಗಳು ನನ್ನ ರೆಸಿಪಿಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮ್ಗೂ ಇಷ್ಟ ಆಗಿದ್ರೆ ನೀವು ಖಂಡಿತವಾಗ್ಲೂ ಮಾಡ್ಕೋತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.